Kamaladevi Chattopadhyay ಅವರು ಸ್ವತಂತ್ರ ಭಾರತದ ನಾಯಕಿ, ಸಮಾಜ ಸುಧಾರಕಿ, ನಾಟಕಗಾರ್ತಿ, ಲೇಖಕಿ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಗೈದಂಥವರು. ಅವರ ಹೆಸರು ವಿಶೇಷವಾಗಿ ಸುಧಾರಕರ ಆಂದೋಲನ ನಡೆದ ಸಮಯದಲ್ಲಿ ಉಚ್ಚರಿಸಲ್ಪಟ್ಟಿದ್ದು, ಭಾರತದ ಸಮಾಜ ಸುಧಾರಕರ ಸಾಲಿನಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದ್ದಾರೆ. ಕಮಲಾದೇವಿ ಅವರು ಸಾವಿರದ ಒಂಬೈನೂರ ಮೂರು ಏಪ್ರಿಲ್ ಮೂರರಂದು ಮಂಗಳೂರಿನಲ್ಲಿ ಜನಿಸ್ತಾರೆ. ಇವರ ತಾಯಿ ಗಿರಿಜಾಬಾಯಿ, ತಂದೆ ಮಂಗಳೂರಿನ ಜಿಲ್ಲಾ ಕಲೆಕ್ಟರ್ ಆಗಿದ್ರು. ಕಮಲಾದೇವಿ ಅವರು ಹದಿನಾಲ್ಕನೆಯ ವಯಸ್ಸಿನಲ್ಲಿ ಇರುವಾಗಲೇ ವಿವಾಹವಾಗಿದ್ರು ಮತ್ತು ಆ ಚಿಕ್ಕ ವಯಸ್ಸಿಗೆ ವಿಧವೆಯೂ ಕೂಡ ಆಗ್ತಾರೆ. ಇದರಿಂದ ಧೃತಿಗೆಡದ ಅವರು ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರೆಸ್ತಾರೆ. ವಿಧವಾ ವಿವಾಹಕ್ಕೆ ಅವಕಾಶವೇ ಇಲ್ಲದ ಆ ಕಾಲದಲ್ಲಿ ಅವರು ಕವಿ ಹರೀಂದ್ರನಾಥ ಚಟ್ಟೋಪಾಧ್ಯಾಯ ಅವರನ್ನ ಮರುಮದುವೆಯಾದರು. ಅದಾದ ಕೆಲ ದಿನಗಳಲ್ಲಿಯೇ ಹರೀಂದ್ರನಾಥರೊಡನೆ ಲಂಡನ್ನಿಗೆ ತೆರಳಿ ಅಲ್ಲಿ ಬೆಡ್ಫೋರ್ಡ್ ಕಾಲೇಜ್ ಸೇರ್ಕೊಂಡು ಸಮಾಜಶಾಸ್ತ್ರದ ಅಧ್ಯಯನವನ್ನ ಮುಗಿಸ್ತಾರೆ. ನಂತರ ಭಾರತಕ್ಕೆ ಹಿಂತಿರುಗಿ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಮಹಾತ್ಮ ಗಾಂಧಿ ಅವರೊಂದಿಗೆ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವ ಪ್ರಯತ್ನದಲ್ಲಿ ಕೈ ಜೋಡಿಸ್ತಾರೆ. ಇತರ ಸ್ವತಂತ್ರತಾ ಸೇನೆಗಳ ಅಧ್ಯಕ್ಷತೆಯನ್ನ ನಡೆಸಿ ಸ್ವತಂತ್ರ ಭಾರತದ ದಾರಿಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮದ್ರಾಸ ಪ್ರಾಂತೀಯ ಶಾಸನಸಭೆಯ ಚುನಾವಣೆಯಲ್ಲಿ ಭಾಗವಹಿಸಿದ ಅವರು ಕೇವಲ ಇನ್ನೂರು ಮತಗಳ ಅಂತರದಲ್ಲಿ ಸೋಲ್ತಾರೆ. ಇದು ಅವರ ರಾಜನೀತಿಕ ಪ್ರವೇಶದ ಮೊದಲ ಹೆಜ್ಜೆ ಏನೋ ಆಗಿತ್ತು. ಆದರೆ ಇದು ಅವರ ಆತ್ಮವಿಶ್ವಾಸವನ್ನ ಇನ್ನಷ್ಟು ಕೆರಳಿಸಿತು. ಧೃತಿಗೆಡದ ಅವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಜೈಲುವಾಸ ಕೂಡ ಅನುಭವಿಸುವಂತಾಗತ್ತೆ. ನಂತರ ಇದೆಲ್ಲದರಿಂದ ಹೊರಬಂದು ತಮ್ಮ ಅದ್ಭುತ ಸಾಹಿತ್ಯ ಕ್ರಿಯಾಶೀಲತೆಯನ್ನ ಪ್ರದರ್ಶಿಸಿ ಕನ್ನಡದ ಮೂಕಿ ಸಿನಿಮಾ ಮೃಚ್ಛಕಟಿಕ ಸೇರಿದಂತೆ ಕೆಲವು ಚಿತ್ರಗಳಲ್ಲಿ ನಟಿಸ್ತಾರೆ. ಸ್ವಾತಂತ್ರ್ಯದ ನಂತರ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರ ಯಾಂತ್ರೀಕರಣದ ಒಲವಿನಿಂದಾಗಿ ವಿಶೇಷತಃ ಅಸಂಘಟಿತ ಹೆಣ್ಣು ಮಕ್ಕಳ ಕೈಗಾರಿಕೆಗಳಿಗೆ ಧಕ್ಕೆ ಬರುವ ಸಂಭಾವ್ಯತೆಯನ್ನು ಕಂಡ ಕಮಲಾದೇವಿಯವರು ಅನೇಕ ಕರಕುಶಲ ವಸ್ತು ಸಂಗ್ರಹಾಲಯಗಳನ್ನು ಸ್ಥಾಪಿಸ್ತಾರೆ. ಅದರಲ್ಲಿ ಪ್ರಮುಖವಾದವುಗಳು ಅಂದ್ರೆ ದಿಲ್ಲಿಯಲ್ಲಿರುವಂತಹ ಥಿಯೇಟರ್ ಕ್ರಾಫ್ಟ್ಸ್ ಮ್ಯೂಸಿಯಂ ಮತ್ತು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ. ನಂತರ ಇವರ ಇಷ್ಟೆಲ್ಲಾ ಕಲಾ ಸಾಹಿತ್ಯ ಸಾಧನೆ ಪರಿಗಣಿಸಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತ ಸರ್ಕಾರ ಕಮಲಾದೇವಿಯವರಿಗೆ ಪದ್ಮಭೂಷಣ, ಪದ್ಮವಿಭೂಷಣ ಮತ್ತೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಾಮೋನ್ ಮೇಗ್ಸಾಸೆ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತೆ. ಆದರೆ ಇವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ವಿಧಿವಶರಾಗ್ತಾರೆ. ಇದು ಭಾರತದ ಸಾಹಿತ್ಯ ಲೋಕಕ್ಕೆ ಒಂದು ದುಃಖದ ಕ್ಷಣವಾಗಿತ್ತು. ಅವರ ಆದರ್ಶ ಜೀವನ ನಮ್ಮೆಲ್ಲರಿಗೂ ಪ್ರೇರಣೆ ನೀಡಿದೆ. ಮತ್ತೆ ನಾಗರಿಕ ಹೋರಾಟ, ಸಾಹಿತ್ಯ ಕ್ಷೇತ್ರದಲ್ಲಿನ ಅವರ ಅಮೂಲ್ಯ ಸಾಧನೆಗಳು ಇಂದಿಗೂ ನಮ್ಮ ನೆನಪಿನಲ್ಲಿ ಶಾಶ್ವತ. ಇಂತಹದೊಂದು ಕೊಡುಗೆ ಕೊಟ್ಟ ಕಮಲಾದೇವಿ ಚಟ್ಟೋಪಾಧ್ಯಾಯರವರಿಗೆ ನಮ್ಮ ನಮನ.